ಯೋಗೀಶ್ ಅವರೇ, ನಿಮ್ಮ ಮಗಳ ಹೆಸರು?
ಪವಿತ್ರ ಅಂತ ಗುರುಜಿ.
ಹಾಂ, ಏನು ಸಮಸ್ಯೆ? ಎಷ್ಟು ವಯಸ್ಸು?
ಅದು ಮದುವೆ ಬಗ್ಗೆ ಒಂದು ಸ್ವಲ್ಪ ಕೇಳಬೇಕು.
ಎಷ್ಟು ವಯಸ್ಸು?
ವಯಸ್ಸು ಬಂದು 25 ಆಯ್ತು.
ಹಾಂ, ಇವ್ರಿಗೆ ಮದುವೆ ಬೇಗ ಆಗುವಂಥ ಯೋಗ ಇಲ್ಲ.
ಹಾಂ
ಇವ್ರಿಗೆ ಮದುವೆ ನಿಧಾನ ಆಗುತ್ತೆ. ಅದರಲ್ಲೂ
ಹಾಂ
ಸ್ವಲ್ಪ ವೈವಾಹಿಕ ಮದುವೆಗೆ ಸಂಬಂಧಪಟ್ಟು ಕೆಲವೊಂದು ದೋಷಗಳು ಬರ್ತವೆ. ಅದನ್ನು ಮಾಂಗಲ್ಯ ದೋಷ ಅಂತ ಕರಿಬೋದು, ಮತ್ತು ಪೂರ್ವಜನ್ಮದ ದೋಷ ಅಂತ ಕರಿಬೋದು, ಕುಜದೋಷ ಅಂತ ಕರಿಬೋದು.
ಹಾಂ ಹಾಂ
ಆ ರೀತಿ ಒಂದಷ್ಟು ಪೂರ್ವಜನ್ಮದಿಂದ ಕೆಲವೊಂದು ದೋಷಗಳು ಹೊತ್ಕೊಂಬಂದಿರ್ತೈತೆ ಹುಡುಗಿ.
ಹಾಂ ಹಾಂ.
ಹಾಗಾಗಿ ಆ ದೋಷ ನಿವಾರಣೆಗೆ ನೀವು ನೇರ ಭೇಟಿ ಮಾಡಬೇಕು. ನೇರವಾಗಿ ಫೋನಲ್ಲಿ ಮಾತಾಡಿದ್ರೆ ನಿಮಗೆ ಆ ಒಂದು ದೋಷದ ನಿವಾರಣೆಗಳೇನಿದೆ ನಾನು ಹೇಳ್ತೀನಿ, ಅದನ್ನು ಮಾಡಿಸ್ಕೊಳ್ಳಿ. ಖಂಡಿತ ಅವ್ರಿಗೆ ಒಳ್ಳೆ ರೀತಿಯಾದ ಆದಷ್ಟು ಬೇಗ ಮದುವೆ ಆಗೋದಕ್ಕೆ ಯೋಗ ಬರೋ ಹಾಗೆ ಕೆಲವೊಂದು ಇಷ್ಟು ತಂತ್ರ ಪ್ರಯೋಗಗಳು ಮಾಡಿದ್ರೆ ಒಳ್ಳೆಯದಾಗತ್ತೆ.